ಪಶುವೆನಿಸದಮಲ ಸುರಧೇನು, ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮದಾಸೋಹಿಗಳಾಗಿರ್ತಕ್ಕಂಥ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಮಹಂತ ಜೋಳಿಗೆಯ ಹರಿಕಾರರಾದಂಥ ಮಹಂತ ಯುಗವನ್ನೇ ನಿರ್ಮಿಸುವಂಥ ಮಹಾಂತಪ್ಪಗಳನ್ನು ಸ್ಮರಿಸಿಕೊಂಡು ಹಾಗೆ ಗುರುಮಹಾಂತಪ್ಪಗಳವರ ಚರಣಾರವಿಂದಗಳಲ್ಲಿ ಶರಣೆಂದು ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಅಲ್ಲಿ ಹೇಗಿದೆ ಅಂತ ಮಹಾತ್ಮರು ಹೇಳ್ತಾರೆ ಅಂದರೆ, ಈ ಭಗವಂತನ ಶಕ್ತಿ ಈ ಜಗತ್ತಿನಲ್ಲಿ ಮೂರು ರೀತಿಯಲ್ಲಿ ಹೇಳ್ತಾರೆ. ಒಂದು ಪಿಂಡಾಂಡಗತವಾದ ಚೈತನ್ಯ, ಎರಡು ಬ್ರಹ್ಮಾಂಡಗತವಾದ ಚೈತನ್ಯ, ಮೂರು ಪಿಂಡಾಂಡ ಬ್ರಹ್ಮಾಂಡಕ್ಕತೀತವಾಗಿರ್ತಕ್ಕಂಥ ಚೈತನ್ಯ. ಭಗವಂತನ ಶಕ್ತಿ ನಮ್ಮೊಳಗೂ ಇದೆ. ಅದಕ್ಕೆ ಚಿಲ್ಲಿಂಗ ಅಂತಾರೆ. ಪಿಂಡಾಂಡಗತವಾದ ಚೈತನ್ಯಕ್ಕೆ ಚಿಲ್ಲಿಂಗ ಅಂತ ಕರೀತಾರೆ. ಬ್ರಹ್ಮಾಂಡಗತವಾದ ಚೈತನ್ಯಕ್ಕೆ ಮಹಾಲಿಂಗ ಅಂತ ಕರೀತಾರೆ. ಪಿಂಡಾಂಡ ಬ್ರಹ್ಮಾಂಡಕ್ಕತೀತವಾಗಿರ್ತಕ್ಕಂಥ ಚೈತನ್ಯಕ್ಕೆ ನಿಷ್ಕಲಲಿಂಗ ಅಂತ ಕರೀತಾರೆ. ಅತೀತವಾಗಿರ್ತಕ್ಕಂಥ ಚೈತನ್ಯಕ್ಕೆ ನಿಷ್ಕಲಲಿಂಗ. ಪಿಂಡಾಂಡಗತವಾದ ಚೈತನ್ಯ ಜಗತ್ತಿನಲ್ಲಿ ಹೇಗಿದೆ ಅನ್ನೋದನ್ನು ಶರಣರು ಹೇಳ್ತಾರೆ ಅಂದರೆ, ಜೇಡ್ರ ದಾಸಿಮಯ್ಯರು ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗಾತ್ಮನ ಆರಿಗೂ ಕಾಣದಂತಿರಿಸಿದೆ, ನೀ ಬೆರಸಿಹ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನ ನಿಲುವನ್ನಾರೂ ಅರಿಯಬಾರದು. ತಿಳ್ಕೊಳ್ಳು, ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ನಮ್ಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಶಕ್ತಿ ನಮ್ಮೊಳಗಿದೆ ಅಂತಲೇ ನಿಮ್ಮ ಕಣ್ಣು ನೋಡುತ್ತದೆ, ಆ ಶಕ್ತಿ ನಮ್ಮೊಳಗಿದೆ ಅಂತ ನಿಮ್ಮ ಕಿವಿ ಕೇಳ್ತದೆ, ಆ ಶಕ್ತಿ ನಿಮ್ಮೊಳಗಿದೆ ಅಂತ ಕಾಲು ನಡೀತದೆ. ಆ ಶಕ್ತಿ ಹೊರಗಡೆ ಹೋಯ್ತು ಅಂದರೆ ನಿಮ್ಮ ಕಣ್ಣಿದ್ರೂ ನೋಡಲ್ಲ, ಕಿವಿ ಇದ್ದರೂ ಕೇಳಲ್ಲ, ಕಾಲಿದ್ರೂ ನಡೆಯಲ್ಲ.
ಅದೇ ಚೈತನ್ಯ. ಅದು ನಮ್ಮಲ್ಲಿ ಗುಪ್ತವಾಗಿದೆ, ನಮ್ಮಲ್ಲಿ ಗುಪ್ತವಾಗಿದೆ. ಮನುಷ್ಯನಲ್ಲಿ ನಮ್ಮಲ್ಲೇ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಬಹುಶಃ ನೀವೆಂದರ ವಿಚಾರ ಮಾಡಿರೋ ಇಲ್ಲೋ ಗೊತ್ತಿಲ್ಲ. ವಿದ್ಯುತ್ ಬೆಳಕು ಮತ್ತು ಕಣ್ಣಿನ ಬೆಳಕಿನಿಂದ ನನ್ನನ್ನು ನೋಡ್ತಾ ಇದ್ದೀರಾ. ರಾತ್ರಿ ಮಲಗಿರ್ತೀರಿ, ಗಾಢ ನಿದ್ರೆಗೆ ಹೋಗಿರ್ತೀರ. ನಿದ್ದೆಗೆ ಹೋದಾಗ ನಿಮಗೆ ಕನಸು ಬಿದ್ದಿರ್ತವೆ. ನೀವು ಈಗ ನನ್ನನ್ನು ಕಣ್ಣಿಂದ ನೋಡ್ತಾ ಇದ್ದೀರಿ, ರಾತ್ರಿ ಮಲಗಿರಿ, ಕಣ್ಣು ಮುಚ್ಚಿರಿ, ಗಾಢ ನಿದ್ರೆಗೆ ಹೋಗಿರಿ, ಕನಸು ಬಿದ್ದದೆ, ಎಲ್ಲೆಲ್ಲ ಹೋದಂಗೆ, ಯಾರ್ಯಾರ ಜೊತೆ ಅಡ್ಡಾಡ್ದಂಗೆ, ಏನೇನೋ ತಿಂದಂಗೆ, ಅತ್ತಂಗೆ, ನಕ್ಕಂಗೆ, ಹೆಂಗೆಂಗೋ ಕಣ್ಣಿಂದ ಕಂಡಿರಿ ಇಲ್ಲ. ಮತ್ತು ಯಾವ ಬೆಳಕಾಗಿ ನೋಡಿದ್ರಿ? ಅದು ಆತ್ಮನ ಬೆಳಕು. ನಮ್ಮಲ್ಲಿ ಅದ್ಭುತ ಶಕ್ತಿ ಇದೆ ಎಂದಾರ ವಿಚಾರ ಮಾಡಿದ್ರೆ ನೀವು ಹಿಂಗೆ? ಹೌದಲ್ಲ, ನಾವು ಕನಸು ನೋಡಿವಿ, ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಿದ್ರಿ. ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ, ಆದರೆ ಅದನ್ನು ಕಂಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ಕಂಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಚೈತನ್ಯ, ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಹಾಲಿನಲ್ಲಿರ್ತಕ್ಕಂಥ ತುಪ್ಪವನ್ನು ತೆಗಿಬೇಕಾದ್ರೆ ಅದನ್ನು ಕಾಯಿಸ್ಬೇಕು, ಹೆಪ್ಪಾಕ್ಬೇಕು, ಆಮೇಲೆ ಕಡಿಬೇಕು, ಬೆಣ್ಣೆ ತೆಗಿಬೇಕು, ಮತ್ತು ಅದನ್ನು ಕಾಯಿಸಿದ್ರೆ ತುಪ್ಪ ಹೆಂಗೆ ಬರ್ತದೋ ನಮ್ಮಲ್ಲಿರ್ತಕ್ಕಂಥ ದೇಹಿಯನ್ನು ಭಗವಂತನನ್ನು ಕಂಡ್ಕೊಳ್ಬೇಕಾದ್ರೆ ನಾವು ಜ್ಞಾನಾಗ್ನಿಯಲ್ಲಿ ಕಾಯಿಸ್ಬೇಕಂತ ಈ ದೇಹನ. ದೀಕ್ಷೆಯನ್ನು ಹೆಪ್ಪಾಕಬೇಕಂತೆ, ಸಾಧನೆ ಮಾಡಬೇಕಂತೆ, ಅದನ್ನು ಅದನ್ನು ವಿಚಾರ ಮಂಥನ ಮಾಡಬೇಕು ಮಹಾತ್ಮರ ಜೊತೆ. ಆಮೇಲೆ ಅದು ಸತ್ಯದ ಅರಿವು ಮನುಷ್ಯನಿಗಾಗಲಿಕ್ಕೆ, ಅನುಭವಿಸ್ಲಿಕ್ಕೆ ಸಾಧ್ಯ, ಅನುಭವ ವೇದ್ಯ. ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಅದಕ್ಕೇನಂತಾರೆ? ಪಿಂಡಾಂಡಗತವಾದ ಚೈತನ್ಯ, ಅದಕ್ಕೆ ಚಿಲ್ಲಿಂಗ ಅಂತ ಕರೀತಾರೆ. ಇನ್ನು ಬ್ರಹ್ಮಾಂಡಗತವಾದ ಚೈತನ್ಯ ಅದಕ್ಕೆ ಮಹಾಲಿಂಗ ಅಂತ ಕರೀತಾರೆ. ಆ ಬ್ರಹ್ಮಾಂಡಗತವಾದ ಚೈತನ್ಯ ಹೇಗಿದೆ ಅಂದರೆ ಅದಕ್ಕೆ BASAVANNAವ್ರು ಹೇಳ್ತಾರೆ, ಎತ್ತೆತ್ತ ನೋಡಿದ ಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ.
ಎಳ್ಳು ಗೊನೆಯೊಳು ಮುಳ್ಳು ಮನೆಯೊಳು ಪೊಳ್ಳು ಬಿಡದಂಗೆ ಹೊರಗ ಒಳಗ ತುಂಬಿ ತುಳುಕ್ತಾನೆ ಹೇಳ ತಂಗಿ ಚಿಂತ್ಯಾಕ ಮಾಡುತ್ತಿ ಚಿನ್ಮಯನಿದ್ದಾನೆ. ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿದ್ದಾನೆ. ಆ ಮಹಾಲಿಂಗದ ಕಲ್ಪನೆಯನ್ನು ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾಳೆ, ಹೇಗಿದ್ದಾನೆ ಭಗವಂತ ಅಂತಕ್ಕಂಥದ್ದನ್ನು. ಒಂದು ಸರಿ ಹೀಗೆ ಅವ್ರ ತಾಯಿ ಆಕೆ ಅಕ್ಕ ಮಹಾದೇವಿ ಏನೋ ರಂಗೋಲಿ ಬಿಡಿಸ್ತಾ ಇರ್ತಾಳೆ. ಅವ್ರ ತಾಯಿ ಬಂದು ಕೇಳ್ತಾಳೆ, ಏನಿದು, ಏನು ಬಿಡಿಸ್ತಾ ಇದೀಯಾ ಅಂತ ಕೇಳಿದ್ಲು. ಅದಕ್ಕೆ ಮಹಾದೇವಿ ಹೇಳಿದ್ಲು, ನಾನು ಗುರುಗಳ ಮಠಕ್ಕೆ ಹೋಗಿದ್ದೆ, ಅವರೊಂಚೂರು ಶ್ರೀಶೈಲದ ವರ್ಣನೆಯನ್ನು ಹೇಳಿದರು, ನಾನು ಹಾಗೆ ರಂಗೋಲಿಯಲ್ಲಿ ಬಿಡಿಸಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ಲಾಕೆ. ಅದಕ್ಕೆ ಅವ್ರ ತಾಯಿ ಏನು ಹೇಳಿದ್ಲು, ಈ ವರ್ಷ ನೀನು ಮದುವೆ ಮಾಡ್ತೀವಿ, ನೀನು ನಿನ್ನ ಗಂಡ ಇಬ್ಬರು ಕೂಡಿ ಶ್ರೀಶೈಲಕ್ಕೆ ಹೋಗಿ ಬರುವಿರಂತೆ ಅಂದ್ಲು. ಆವಾಗ ಮಹಾದೇವಿ ಹೇಳಿದ್ಲು, ಅವ್ವ ನಂದಾಗಲೇ ಮದುವೆ ಆಗಿದೆ ಅಂದ್ಲು. ಅವ್ವ ನಂದಾಗಲೇ ಮದುವೆ ಆಗಿದೆ, ನಿಮಗೊಬ್ಬ ವಯಸ್ಸಿಗೆ ಬಂದಿರೋ ಮಗಳಿರ್ತಾಳೆ, ಆಕೆಗೆ ಮದುವೆ ಮಾಡಬೇಕು ಅಂತ ಹುಡುಗನ ಹುಡುಕ್ತಿರ್ತೀರಿ, ಇದ್ದದಿದ್ದ ಹಾಗೆ ನಿಮ್ಮ ಮಗಳು ಮದುವೆ ಆಗಿದೆ ಅಂದರೆ ಅದಕ್ಕೆ ಅವ್ರ ತಾಯಿ ಕೇಳಿದ್ಲು, ಏನವ ಮದುವೆ ಆಗಿದೆ ಅಂತೀಯ, ಯಾರು ನಿನ್ನ ಗಂಡ, ಎಲ್ಲದನೆ, ಏನು ಮಾಡ್ತಾನೆ, ಹೆಂಗದನೆ ಅಂತ ಕೇಳಿದ್ಲು. ಅದಕ್ಕೆ ಮಹಾದೇವಿ ಹೇಳಿದ್ಲು, ಅವ್ವ ನನ್ನ ಗಂಡ ಯಾರು, ಹೆಂಗದನೆ, ಏನು ಮಾಡ್ತಾನೆ ಅಂತ ಕೇಳಿದರೆ ಅಕ್ಕ ತಾಯಿಗೆ ತನ್ನ ಗಂಡ ಯಾರು ಅನ್ನೋದನ್ನು ಹೇಳೋದ್ರ ಮುಖಾಂತರ ಜಗತ್ತಿಗೆ ಭಗವಂತನ ಸ್ವರೂಪವನ್ನು ಬಹಳ ಅದ್ಭುತವಾಗಿ ಹೇಳ್ತಾಳಾಕೆ. ನನ್ನ ಗಂಡ ಯಾರು ಅಂದರೆ ಸಾವಿಲ್ಲದ, ಕೇಡಿಲ್ಲದ, ರೂಪಿಲ್ಲದ ಚಲುವಂಗಾನುಲಿದೆ, ಭವವಿಲ್ಲದ, ಭಯವಿಲ್ಲದ ನಿರ್ಭಯ ಚಲುವಂಗಾನುಲಿದೆ, ಕುಲಸೀಮೆ ಇಲ್ಲದ ನಿಸ್ಸೀಮ ಚಲುವಂಗಾನುಲಿದೆ, ಎಡೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚಲುವಂಗಾನುಲಿದೆ. ಈ ಚಲುವ ಚನ್ನಮಲ್ಲಿಕಾರ್ಜುನ ನೆನಗೆ ಚಲುವ ಗಂಡ, ಈ ಸಾವ ಕೆಡುವ ಗಂಡರನ್ನು ಒಯ್ದು ಒಲೆ ಒಳಗಿಕ್ಕುತ್ತಾಯೇ ಅಂದ್ಲು. ನೀವ್ಯಾರು ಇಟ್ಬಿಟ್ಟಿರ ಆಮೇಲೆ? ಅದು ಅಕ್ಕ ಮಹಾದೇವಿ ಅಂತವರಿಗೆ ಸಾಧ್ಯ. ಅಕ್ಕ ಹೇಳ್ತಾಳೆ, ನನ್ನ ಗಂಡ ಹುಟ್ಟು ಸಾವುಗಳಿಲ್ಲದೆ ಇರ್ತಕ್ಕಂಥವನು, ನಾನು ನಿತ್ಯ ಮುತ್ತೈದೆ, ನಂಥ ಗಂಡನ್ನು ನಾನು ಮದುವೆ ಮಾಡ್ಕೊಂಡಿದ್ದೀನಿ, ಈ ಹುಟ್ಟಿ ಸಾಯೋ ಗಂಡನ್ನು ತಂದು ನನಗೆ ಕಟ್ಟಬೇಡ. ಚನ್ನಮಲ್ಲಿಕಾರ್ಜುನ ನಲ್ಲದ ಗಂಡರು ಮುಗಿಲ ಮೊರೆಯ ಬೊಂಬೆಯಂತೆ. ಅಂದರೆ ತೋರಿ ಅಡಗೋರು ಅಂತ, ಹುಟ್ಟಿ ಸಾಯೋರು ಅಂತ. ನನ್ನ ಗಂಡ ಹುಟ್ಟು ಸಾವುಗಳಿಗೆ ಅತೀತನಾಗಿರ್ತಕ್ಕಂಥವನು. ಆ ಗಂಡ ನನ್ನ ಗಂಡ, ಮಿಕ್ಕಿದ ಪುರುಷರು ನನಗೆ ಸಂಬಂಧವಿಲ್ಲ.
ಸೋಂಕಲಮ್ಮೆ ಸುಳಿಯಲಮ್ಮೆ ನಂಬಿ ನಚ್ಚಿ ಮಾತಾಡಲಮ್ಮೆ, ಚನ್ನಮಲ್ಲಿಕಾರ್ಜುನನೇ ನನಗೆ ಚೆಲುವ ಗಂಡ ಅಂತಾಳೆ. ಇದನ್ನು ಹೇಳೋದ್ರ ಮುಖಾಂತರ ಎಷ್ಟು ಅದ್ಭುತವಾಗಿ ಭಗವಂತನ ಒಂದು ಸ್ವರೂಪವನ್ನು ಹೇಳ್ತಾಳಾಕೆ ಅಂದರೆ, ಭಗವಂತನಿಗೆ ಮೊಟ್ಟ ಮೊದಲನಾಗಿ ಏನು ಹೇಳ್ತಾಳಾಕೆ ಅಂದರೆ ಸಾವಿಲ್ಲದ ಅಂತಾಳೆ. ಯಾಕೆ ಸಾವಿಲ್ಲ ಭಗವಂತನಿಗೆ? ಅವ ಹುಟ್ಟಿಲ್ಲ, ಅದಕ್ಕೆ ಅವನಿಗೆ ಸಾವಿಲ್ಲ. ಯಾರು ಹುಟ್ಟ್ಯಾರೆ ಎಲ್ಲರ ಒಂದು ದಿನ ಸಾಯುತ್ತಾರೆ. ಹುಟ್ಟಿ ಸತ್ತವರು ಯಾರೂ ದೇವರಲ್ಲ. ನೀವೇನಾದರೂ ಹುಟ್ಟಿ ಸತ್ತವರನ್ನ ದೇವರು ಅಂತ ಕರೆದ್ರೆ ನಿಮಗೆ ದೇವರು ಎ ಬಿ ಸಿ ಡಿನೂ ಗೊತ್ತಿಲ್ಲ ಅಂತ ಅರ್ಥ. ನಮ್ಮನ್ನೆಲ್ಲ ಹುಟ್ಟು ಸಾವುಗಳ ಚಕ್ರದಲ್ಲಿ ತಿರುಗಿಸಿ ತಾನು ತಿರುಗದೇ ಇರತಕ್ಕಂಥ ವ್ಯಕ್ತಿ, ತನಗೊಂದು ಆಧಾರ ಇಲ್ಲದೆ ತಾನೆಲ್ಲದಕ್ಕೂ ಆಧಾರವಾಗಿರ್ತಕ್ಕಂಥ ವ್ಯಕ್ತಿ ಭಗವಂತ. ಅವನಿಗೆ ಸಾವಿಲ್ಲ. ಯಾಕೆ ಸಾವಿಲ್ಲ ಅಂದರೆ ಅವನು ಹುಟ್ಟಿಲ್ಲ, ಅದಕ್ಕೆ ಅವ ಸಾವಿಲ್ಲ. ಹುಟ್ಟು ಸಾವುಗಳ ಅತೀತನಾಗಿರ್ತಕ್ಕಂಥವನು ಭಗವಂತ. ಯಾವುದು ಹುಟ್ಟಿದೆ ಎಲ್ಲರೂ ಒಂದು ದಿನ ಸಾಯ್ತದೆ, ಏನು ಕಟ್ಟಿರೆ ಎಲ್ಲರೂ ಒಂದು ದಿನ ಬೀಳ್ತದೆ, ಏನು ಹಚ್ಚಿದಿರೆ ಎಲ್ಲದೂ ಒಂದು ದಿನ ಆರ್ತದೆ. ಈ ಜಗತ್ತಂತ ಕರಿತೀವಿ ನಾವು ಇದಕ್ಕೆ. ಜಗತ್ತಂದ್ರೇನು? ಚಲಿಸುವುದು ಅಂತರ್ಥ. ಜಗತ್ತಂದ್ರೇನು? ಚಲಿಸುವುದು, ಬದಲಾವಣೆ ಹೊಂದುವುದು. ಈ ಜಗತ್ತಿನಲ್ಲಿ ಏನಿದೆ ಎಲ್ಲವೂ ಬದಲಾವಣೆ ಹೊಂದುತ್ತಾ ಇರ್ತದೆ. ಈಗ ಇದ್ದಿದ್ದಿನ ಹತ್ತು ನಿಮಿಷಕ್ಕೆ ಹಿಂಗೆ ಇರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬರೀ ಒಂದು ಐದು ಆರು ಏಳು ಎಂಟು ಸೆಕೆಂಡ್ ಒಂಚೂರು ಭೂಮಿ ಹಲಗಾಡಿದ್ರು ನೋಡ್ರಿ, ಇವತ್ತು ರಾತ್ರಿ ಕೋಟ್ಯಾಧೀಶ್ವರ, ಬೆಳಗ್ಗೆ ಎದ್ದು ನೋಡೋದ್ರೊಳಗೆ ಭಿಕ್ಷಾಧೀಶ್ವರ, ಎಲ್ಲ ಅಷ್ಟೇ. ಇದು ಯಾವುದು ನಮ್ಮ ಹಿಡಿತದಲ್ಲಿಲ್ಲ. ಈ ಜಗತ್ತು ಹೇಗಿದು ಭಗವಂತನ ಸೃಷ್ಟಿ ಅಂದರೆ ಎಲ್ಲ ಬದಲಾವಣೆ. ಈ ಜಗತ್ತಿನಲ್ಲಿ ಬೇರೆ ಬಿಟ್ಟುಬಿಡ್ರಿ, ನಮ್ಮ ಶರೀರ ತಗೊಳ್ರಿ, ನೀವೆಂಥ ಪೌಷ್ಟಿಕ ತಿನ್ರಿ, ತಪ್ಪಿಸ್ತೀರೇನು ವಯಸ್ಸಾಗೋದು? ನನಗೆ ನಾನು ಯಾವಾಗಲೂ ಯೌವನದಿಂದನೇ ಇರಬೇಕು, ಮುಪ್ಪಾಗಬಾರದು ಅಂತ ನನಗಿಷ್ಟ. ಇರ್ತೀನಿ ನನಗೆ? ಇಲ್ಲ. ನನ್ನ ಕೂದಲು ಬೆಳ್ಳಗಾಗಬಾರದು, ಕರ್ಗೆ ಇರಬೇಕು ಅಂತ ಇಷ್ಟ. ಕೇಳ್ತವೇನು ಕೂದಲು? ನನ್ನ ಕಣ್ಣು ಮಂಜಾಗಬಾರದು, ನನ್ನ ಹಲ್ಲು ಉದುರಬಾರದು, ನನ್ನ ಚರ್ಮ ಸುಕ್ಕುಗಟ್ಟಬಾರದು. ನಮ್ಮ ಮಾತು ಕೇಳ್ತವೇನ್ರಿ ಶರೀರ? ನಿಮ್ಮ ಶರೀರ ನಿಮ್ಮ ಮಾತು ಕೇಳ್ತದೇನು? ಯಾಕೆ? ಅದು ನಿಮ್ಮ ನಿಯಂತ್ರಣದಲ್ಲಿಲ್ಲ. ನಿಮ್ಮ ಮಾತು ಯಾಕೆ ಕೇಳಲ್ಲ ಅಂದರೆ ಇದರ ಸೂತ್ರಧಾರಿ ಬೇರೆ. ನಿಮ್ಮ ನಿಯಂತ್ರಣದಲ್ಲಿದ್ದರೆ ಹೆಂಗೆ ಬೇಕಾದರೂ ಇರ್ತಿದ್ರಿ ನೀವು, ಆದರೆ ಅದು ಸಾಧ್ಯ ಇಲ್ಲ. ಇದರ ನಿಯಂತ್ರಣ ಮಾಡ್ತಕ್ಕಂಥವನು ಬೇರೆ ಇದ್ದಾನೆ. ನಿಮ್ಮ ಯಾವ ಮಾತುಗಳು ಅವನು ಕೇಳಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇದು ಭಗವಂತ ಒಬ್ಬನೇ ಶಾಶ್ವತ. ನಾವೆಲ್ಲರೂ ತೋರಿ ಅಡಗೋರು, ಹುಟ್ಟಿ ಸಾಯೋರು, ಹುಟ್ಟಿ ಸತ್ತಿದ್ದು ಯಾವುದು ದೇವರಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ಲು, ನನ್ನ ಗಂಡ ಹೇಗಿದ್ದಾನೆ ಅಂದರೆ ಸಾವಿಲ್ಲ, ಅವನಿಗೇನಿಲ್ಲ, ಸಾವಿಲ್ಲ, ಕೇಡಿಲ್ಲದ ಭಗವಂತನಿಗೆ ಅವನಕ್ಕಿಂತ ದೊಡ್ಡದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕೆ ಅವನಿಗೆ ಯಾರಿಂದನೂ ಕೇಡು ಬಗಿಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ರೂಪಿಲ್ಲದ ಭಗವಂತನಿಗೇನಿಲ್ಲ, ರೂಪಿಲ್ಲ. ನಾ ಹೇಳಿದ್ನಲ್ಲ, ರೂಪಗಳನ್ನು ನೀವು ಕೊಟ್ಟಿರಿ, ಭಗವಂತನಿಗೆ ರೂಪಗಳನ್ನು ನೀವು ಕೊಟ್ಟಿರಿ. ನಿಮ್ಮ ಇಡೀ ಎಷ್ಟು ಗುಡಿಗುಂಡಾರಗಳಿದ್ದಾವೆ, ಅದರಲ್ಲಿ ಏನು ದೇವರು ಅಂತ ನೀವು ಕೂಡಿಸಿದ್ದೀರಿ, ಯಾರು ಮಾಡ್ಯಾರವನ್ನ? ಯಾರಿಂದ ಸೃಷ್ಟಿಯಾಗಿದ್ದಾವವು? ನೀವೇ ಅಲ್ಲೇನು ಮಾಡಿರೋದು? ನಿಮಗೆ ದೇವರನ್ನು ಮಾಡೋ ಶಕ್ತಿ ಐತೇನು? ನಿಮಗೆ ದೇವರಿಗೆ ಗುಡಿ ಕಟ್ಟೋ ಶಕ್ತಿ ಐತಾ? ದೇವರನ್ನ ಮಾಡೋ ಶಕ್ತಿ ನಿಮಗಿದೆಯಾ? ನೀವಿರೋದು ಯಾರ ಮನೆಗೆ? ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ, ಇಷ್ಟೇ ವರುಷ, ನೀವೆಷ್ಟು ಸೆಕ್ಯೂರಿಟಿ ಕೊಡ್ರಿ ಒಬ್ಬ ಮನುಷ್ಯನಿಗೆ, ಅವನು ಸಾಯೋದನ್ನು ತಪ್ಪಿಸ್ತೀರೇನು? ನೀವೆಷ್ಟು ಜನ ಡಾಕ್ಟ್ರ್ ನಿಲ್ಲಿಸ್ರಿ ಅವನು ಸುತ್ತ? ಇಷ್ಟೇ ದಿವಸ, ಇಷ್ಟೇ ವರುಷ ಕಟ್ಟು ಕರಾರು. ಅದು ಮುಗಿತಿತ್ತು ಅಂದರೆ ನೀವು ಸಾವಿರ ಸಾವಿರ ಸೆಕ್ಯೂರಿಟಿ ಇದ್ದರೂ ಯಾರೂ ಅವನನ್ನು ಇಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೌದಾ? ಯಾರೂ ಅವನನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಾವೇ ಅವನ ಮನೆಯಲ್ಲಿದ್ದೀವಿ ಅಂದಾಗ ನೀವೆಂಗೆ ದೇವರಿಗೆ ಮನೆ ಕಟ್ತೀರಿ? ನಿಮ್ಮ ಮನೆಯಲ್ಲಿ ಒಂದಿಷ್ಟು ನಿಮಗೆ ಬೇಕು ಬೇಕಾದಂಗೆ ದೊಡ್ಡ ದೊಡ್ಡ ಬೆಡ್ರೂಮು ಚಲೋ ಮಾಡ್ಕೊಂಡು ಅವನಿಗೊಂದಿಷ್ಟು ಇಷ್ಟೇ ಇಷ್ಟು ಕಟ್ಟಿ ಇದು ದೇವ್ರ ಮನೆ ಅಂತ, ಅದರೊಳಗವ ಅದನ್ನೇ ಅಂತ ತಿಳ್ಕೊಂಡಿರಿ. ಅದರಲ್ಲವ ಇಲ್ಲ, ರೂಪ ಇಲ್ಲ, ಭಗವಂತನಿಗೇನಿಲ್ಲ, ರೂಪಿಲ್ಲ. ಎಷ್ಟೆಲ್ಲ ಖರ್ಚು ಮಾಡಿ ಗುಡು ಗುಂಡಾರಗಳು ಕಟ್ಟಿರ್ತೀವಿ. ಒಂದೊಂದು ಸರಿ ಏನಾಗ್ತದೆ ಅಂದರೆ, ನಮ್ಮಲ್ಲೂ ಈ ಜಾತಿ ಅವು ಇವು ಗದ್ದಲ ಇದ್ದಂಗೆ ಪಾಶ್ಚಿಮಾತ್ಯ ದೇಶಗಳಲ್ಲೂ ಕೂಡ ಒಂದಿಷ್ಟು ಕರಿಯರು ಬಿಳಿಯರು ಇವೆಲ್ಲ ಗಲಾಟೆಗಳಿತ್ತು ಒಂದು ಕಾಲಕ್ಕೆ. ಒಬ್ಬ ಕರಿಯ ಅವರಿಗೆ ಅಂತ ಸಪ್ರೇಟಾಗಿ ಚರ್ಚ್ಗಳಿರ್ತಿತ್ತು ಕರಿಯರಿಗೆ ಅಂತ ಮೊದಲು. ಆಮೇಲೆ ಬಿಳಿಯರಿಗೆ ಅಂತ ಬೇರೆ ಚರ್ಚ್ಗಳಿರ್ತಿತ್ತು. ಒಂದು ಸರಿ ಒಬ್ಬ ಕರಿಯ ಬಿಳಿಯರಿರ್ತಕ್ಕಂಥ ಜಾಗಕ್ಕೆ ತಂದೇನೋ ಕೆಲಸ ಇದೆ ಅಂತ ನಿಮಿತ್ತವಾಗಿ ಆ ಜಾಗಕ್ಕೆ ಬಂದಿದ್ದ. ಆ ಜಾಗಕ್ಕೆ ಬಂದಾಗ ಅವನಿಗೆ ಏನಾಯಿತು ಅಂದರೆ, ಅವನು ಭಾಳ ನಿಷ್ಠಾವಂತ ಕ್ರೈಸ್ತ, ಎಂದೂ ಪ್ರಾರ್ಥನೆಯನ್ನು ತಪ್ಪಿಸಿರಲಿಲ್ಲ. ಅವತ್ತಿನ ದಿನ ಪ್ರಾರ್ಥನೆ ಸಮಯಕ್ಕೆ ತನ್ನ ಕರಿಯರಿಗಾಗಿ ಮೀಸಲಿದ್ದ ಚರ್ಚಿಗೆ ಹೋಗ್ಲಿಕ್ಕೆ ಸಮಯ ಇರಲಿಲ್ಲ. ನಾನು ಎಂದೂ ಪ್ರಾರ್ಥನೆಯನ್ನು ಬಿಟ್ಟಿಲ್ಲ. ಬಿಳಿಯರ ಚರ್ಚಿಗೆ ಬಂದು ಪಾದ್ರಿಯನ್ನು ಕೇಳ್ದ, ನಾನು ಯಾವತ್ತೂ ನನಗೆ ತಿಳುವಳಿಕೆ ಬಂದಾಗಿಂದ ನಾನು ಪ್ರಾರ್ಥನೆಯನ್ನು ಬಿಟ್ಟಿಲ್ಲ. ಇವತ್ತು ನನ್ನ ಚರ್ಚಿಗೆ ಹೋಗಲಿಕ್ಕೆ ಈಗ ಸಮಯ ಸಾಕಾಗೋದಿಲ್ಲ, ಹಾಗಾಗಿ ನಾನೊಂದಿಷ್ಟು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಬಿಳಿಯರಿಗೆ ಅಂತ ಮೀಸಲಿದ್ದ ಚರ್ಚಲ್ಲಿ ನನಗೂ ಒಂದು ಐದತ್ತು ನಿಮಿಷ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ದ. ಅದಕ್ಕೆ ಪಾದ್ರಿ ಏದ ಹೇಳ್ದ, ಇದು ಬಿಳಿಯರಿಗೆ ಅಂತ ಮೀಸಲಾಗಿರ್ತಕ್ಕಂಥ ಚರ್ಚ್ ಇದು, ಹಂಗೆ ಅವಕಾಶ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಿನಗೆ ಅವನೊಂದಿಷ್ಟು ಸಾಗಾಕ್ಬೇಕಾಗಿತ್ತವ, ಅವನಿಗೊಂದಿಷ್ಟು ಗೇಲಿ ಮಾಡಬೇಕಾಗಿತ್ತು. ಅದಕ್ಕವ ಹೇಳ್ದ, ನೋಡು ನೀನು ಹೊರಗಡೆ ನಿಂತು ಜೀಸಸ್ನ ಕೇಳು, ನಾನು ಬಿಳಿಯರಿಗಾಗಿ ನಿರ್ಮಿಸ್ತಕ್ಕಂಥ ಚರ್ಚಿಗೆ ಬಂದಿದ್ದೀನಿ, ಒಳಗಡೆ ಹೋಗಿ ನಾನು ಪ್ರಾರ್ಥನೆ ಮಾಡಬಹುದಾ ಅಂತ ಕೇಳು. ಅವನೇನಾದರೂ ಹ್ಞೂ ಅಂದರೆ ನಿನಗೆ ಒಳಗಡೆ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳ್ದ. ಆಯಿತು ಅಂತ ಹೊರಗಡೆ ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ನಿಂತ, ಕಣ್ಣು ಬಿಟ್ಟ, ತಿರುಗದ, ತನ್ನ ಪಾಡಿಗೆ ತಾ ಹೊರಟಿದ್ದ. ಹೋಗುವಾಗ ಪಾದ್ರಿ ಕರೆದ, ಏ ಯಾಕಂಗೆ ಹೊಂಟಿಲ್ಲ ಬಾಯಿಲಿ ಅಂದ. ಬಂದವ, ಏನು ಕೇಳ್ದೇನೋ ಜೀಸಸ್ನ ಅಂತ ಕೇಳ್ದ. ಹೌದು ಕೇಳ್ದೆ ಅಂದ. ಏನು ಹೇಳ್ದ ಜೀಸಸ್ಸು? ಅವ್ರು ಚರ್ಚ್ ಕಟ್ಟಿದ ಮೇಲೆ ನಾನೇ ಒಂದು ದಿನನೂ ಒಳಗೋಗಿಲ್ಲ, ನೀ ಒಳಗೋಗಿ ಏನು ಮಾಡ್ತೀಯ, ವಾಪಸ್ ಹೋಗು ಅಂದಿದ್ದ, ಅದಕ್ಕೆ ನಾವು ವಾಪಸ್ ಹೊಂಟೀನಿ ಅಂದವು. ನಾವು ತಿಳ್ಕೊಂಡಿರ್ತೀವಿ ನಾವು ಕಟ್ಟಿರೋದ್ರಾಗಿದ್ದಾನೆ ಅಂತ, ಆದರೆ ಅವನಿಗೆ ಬೇಕಾಗಿರೋದೇನು ಅಂದರೆ ನಿಷ್ಕಲ್ಮಶವಾದ ಮನಸ್ಸು. ಅದು ಗುಡಿಸ್ಲಾಗಿರ್ಬೋದು, ಅರಮನೆಯಾಗಿರ್ಬೋದು. ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ, ಭಗವಂತನಿಗೆ ರೂಪ ಇಲ್ಲ. ನೀವು ರೂಪಗಳನ್ನು ಕೊಟ್ಟು ಜಗಳಾಡ್ತಾ ಇದ್ದೀವಿ. ದೇವರ ಧರ್ಮದ ಹೆಸರಿನಲ್ಲಿ ನಾವು ನಮ್ಮ ಕೈಯಿಂದ ಭಗವಂತ ಹೀಗೇ ಇದ್ದಾನೆ ಅಂತ ಇಲ್ಲ. ಅವನನ್ನು ಯಾರೂ ನೋಡಿಲ್ಲ, ಅವನು ನೋಡಲಿಕ್ಕೆ ಸಿಗುವಂಥ ವಸ್ತುನೂ ಅಲ್ಲ. ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ ಚಲುವಂಗಾನುಲಿದೆ. ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗಾನುಲಿದೆ. ಭವವಿಲ್ಲ ಅಂದ್ರೆ ಅವನಿಗೆ ಡೇಟ್ ಆಫ್ ಬರ್ತ್ ಇಲ್ಲ, ಭಯ ಇಲ್ಲ, ಅವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಅವನಿಗೆ ಭಯ ಇಲ್ಲ. ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗಾನುಲಿದೆ. ಕುಲಸೀಮೆ ಇಲ್ಲದ, ಭಗವಂತನಿಗೆ ಇಂಥದೇ ಜಾತಿ ಅಂತಿಲ್ಲ. ದೇವರ ಸೃಷ್ಟಿಗಳಲ್ಲಿ ಜಾತಿಗಳು ನಿರ್ಮಾಣವಾಗಿಲ್ಲ. ಈ ಜಾತಿಗಳು ನಾವು ಕಲ್ಪಿಸ್ಕೊಂಡಿರ್ತಕ್ಕಂಥವು. ನಾ ಹೇಳಿದ್ನಲ್ಲ, ಅನಾಗರಿಕನ ಮಾನವನಿಗೆ ಬಟ್ಟೆ ಬರೆಗಳ ಉಟ್ಕೊಳ್ಳೋ ಕಲ್ಪನೆನೇ ಅವನಿಗಿರಲಿಲ್ಲ ಅಂದರೆ ಜಾತಿಗಳೆಲ್ಲಿದ್ವು ಆಗ? ಆಮೇಲೆ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದರೆ ದೇವರು ಇಂಥ ಜಾತಿಯವರಿಗೆ ಒಲ್ದಾನೆ ಅಂತೇನಾರು ಐತೇನ್ರಿ? ನೀವು ಮೇಲ್ಜಾತಿಯವರಿಗಿಂತ ಹೆಚ್ಚಾಗಿ ಕೆಳಜಾತಿಯವರಿಗೆ ದೇವರು ಒಲ್ದಿರೋದು. ಇತಿಹಾಸ ತೆಗೆದು ನೋಡ್ರಿ. ಅದಕ್ಕೆ ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ. ಮಾದಿಗರಲ್ಲಿ ಹುಟ್ಟಿರ್ತಕ್ಕಂಥ ಮಾರ್ಕಂಡಯ್ಯ, ಕೋಳೂರು ಕೊಡಗೂಸು, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅರವತ್ತ್ಮೂರು ಜನ ಪುರಾತನರು. ನೀವೇನ ನಿಮ್ಮಿದ್ರಲ್ಲೇ ಅನಾದಿ ಋಷಿ ಮುನಿಗಳು ಅಂತಿರಲ್ಲ, ಅವರೆಲ್ಲ ಯಾವ ಜಾತಿಯವರು? ಸಾಕ್ಷಾತ್ ಅಗತ್ಯ ಕಬ್ಬಿಲ, ದುರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯ ಕ್ಷೌರಿಕ, ವಶಿಷ್ಠ ಒಬ್ಬ ವೇಶ್ಯ ಮಗ. ಅವ್ರು ಯಾರು ಏನು ಮೇಲ್ಜಾತಿಯವರಲ್ಲ, ಒಲ್ದಿಲ್ಲೇನು ದೇವರು? ಹಾಗಾಗಿ ಭಗವಂತನಿಗೆ ಇಂಥದೇ ಕುಲ ಅಂತಿಲ್ಲ, ಇಂಥದೇ ಸೀಮೆ ಅಂತ ಇಲ್ಲ. ನಾವು ತಿಳ್ಕೊಂಡಿವಿ ಆ ಜಾಗ ಶ್ರೇಷ್ಠ, ಆ ನೆಲ ಶ್ರೇಷ್ಠ, ಈ ನೆಲ ಕನಿಷ್ಠ. ನಮ್ಮ ಇಳಕಲ್ ಅಂದರೆ ಕೀಳು, ಕಾಶಿ ಅಂದರೆ ಶ್ರೇಷ್ಠ. ನಾ ಹೇಳಿದ್ನಲ್ಲ, ನಿಮ್ಮೂರಲ್ಲಿ ನಡೆಯೋದಕ್ಕಿಂತ ಮೋಸ, ನಿಮ್ಮೂರಲ್ಲಿ ನಡೆಯೋದಕ್ಕಿಂತ ವಂಚನೆ, ನಿಮ್ಮೂರಿನಲ್ಲಿ ನಡೆಯೋದಕ್ಕಿಂತ ಸುಲಿಗೆ ಅಲ್ಲಿ ನಡೀತಾವೆ. ಹೆಣ ಸುಡ್ತಿರ್ತಾರೆ, ಕಟ್ಟಿಗೆ ಆಸೆಗೆ ಅರ್ಧಂಬರ್ಧ ಸುತ್ತಿರೋ ಹೆಣನ ನದಿಗೆ ಬಿಡೋದು, ಒಂದು ರೀತಿ ಎರಡು ರೀತಿ ಅಲ್ಲ ಅಲ್ಲಿ ಸುಲುಗೆ ಮೋಸ ವಂಚನೆಗಳು ನಡೆಯೋದು. ಹಂಗಾಗಿ ಆ ಜಾಗಕ್ಕಿಂತ ನಿಮ್ಮ ಜಾಗನೇ ಶ್ರೇಷ್ಠ. ಮಹಂತಪ್ಪಗಳು ಓಡಾಡಿರ್ತಕ್ಕಂಥ ನೆಲ, ಶರಣರು ಮೆಟ್ಟಿದ ಧರೆಯೇ ಪಾವನ. ಯಾರು ಪವಿತ್ರಾತ್ಮರಿದ್ದಾರೆ ಆ ಜಾಗನೇ ಪವಿತ್ರ ಕ್ಷೇತ್ರ. ನಿಮ್ಮಲ್ಲಿ ಪಾವಿತ್ರ್ಯತೆ ಇತ್ತು ಅಂದರೆ, ಸದ್ಗುಣಗಳಿತ್ತು ಅಂದರೆ ಅವನೇ ನಮ್ಮನ್ನು ಹುಡ್ಕೊಂಡು ಬರ್ತಾನಂತೆ, ಅವನನ್ನು ನಾವು ಹುಡ್ಕೊಂಡು ಹೋಗ್ಬೇಕಾಗಿರಲ್ಲ. ಹಾಗಾಗಿ ಭಗವಂತನಿಗೆ ಇಂಥ ಜಾತಿ, ಇಂಥ ಸೀಮೆ, ಇಂಥ ಜಾಗ ಅಂತಿಲ್ಲ. ಯಾರು ಪವಿತ್ರ ಆತ್ಮರಿದ್ದಾರೆ ಅಲ್ಲೆಲ್ಲ ಭಗವಂತ ಇರ್ತಾನೆ. ಎಲ್ಲ ಕಡೆ ಇದ್ದಾನೆ ಭಗವಂತ, ಆ ಜಾಗ ಈ ಜಾಗ ಅಂತಿಲ್ಲ. ಅದಕ್ಕೆ ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗಾನೊಲಿದೆ, ಕುಲಸೀಮೆ ಇಲ್ಲದ ನಿಸ್ಸೀಮ ಚಲುವಂಗಾನೊಲಿದೆ. ಎಡೆಯಿಲ್ಲದ, ಎಡೆ ಅಂದರೆ ಸ್ಥಳ, ಇಂಥದೇ ಜಾಗ ಅಂತಿಲ್ಲ. ಕಡೆಯಿಲ್ಲದ, ಅವನಿಗೆ ಮೊದಲು ಇಲ್ಲ ಕಡೆನೂ ಇಲ್ಲ, ಮೊದಲು ಇಲ್ಲ ಕೊನೆನೂ ಇಲ್ಲ. ನಾವು ಅವನಿಗೆ ದಿಕ್ಕೇಡಿ, ನಾವು ಕೆಲವ್ರಿಗೆ ಯಾರಿಗಾರ ಬೈತೀವಿ, ದಿಕ್ಕೇಡಿ, ಪರದೇಶಿ, ಬೇವರ್ಸಿ, ಇವು ಯಾರ ಶಬ್ದ ಅಂದ್ಕೊಂಡಿರಿ ನೀವು? ಅವನು ದಿಕ್ಕುಗಳಿಗೆ ಅತೀತ, ದಿಕ್ಕೇಡಿ. ನಾವು ದಿಕ್ಕುಗಳಿಗೆ ಬಂಧಿತರು, ಅವನು ಅತೀತನಾಗಿರ್ತಕ್ಕಂಥವನು. ಎಡೆಯಿಲ್ಲದ, ಕಡೆಯಿಲ್ಲದ, ಕುರುಹಿಲ್ಲದ, ದೇವರಿಗೆ ಇಂಥದೇ ಕುರುಹಂತಿಲ್ಲ. ಹಿಂದೆ ಮಿನಿಸ್ಟ್ರು ಬಸವಲಿಂಗಪ್ಪರಿದ್ದಾಗ ಒಂದು ಯಾವುದೋ ನಮ್ಮ ಗುರುಗಳೊಂದು ಕಥೆ ಹೇಳೋರು, ಒಂದು ಸತಿ ಏನೋ ನಡೆದಿದ್ದ ಘಟನೆ ಅಂತೇಳಿ. ಒಂದು ಸತಿ ಮಿನಿಸ್ಟ್ರು ಬಸವಲಿಂಗಪ್ಪ ಇದ್ದಾಗ ಒಂದಿಷ್ಟು ನಾಸ್ತಿಕರು ಹಿಂಗೆ ಭಾಷಣ ಮಾಡುವಾಗ ಹೇಳಿದ್ರಂತೆ, ಯಾರ್ಯಾರ ಮನೆಯಲ್ಲಿ ದೇವ್ರ ಪಟಗಳಿದಾವೆ ಎಲ್ಲ ಬಿಸಾಕ್ರಿ ಅಂತ ಹೇಳಿದ್ರಂತೆ. ಒಬ್ಬ ಯಾರೋ ಹುಡುಗಿದ್ದ, ಸಿಟ್ಟು ಬಂದ್ಬಿಡ್ತ ಅವನಿಗೆ, ಪಕ್ಕಾ ಅವನಿಗೆ ದೇವರು ಧರ್ಮದ ಬಗ್ಗೆ ಅಷ್ಟೊಂದು ಇದು ಇದ್ದವನು ಬಂದು ನಮ್ಮ ಗುರುಗಳ ಹತ್ರ ಹೇಳಿದ್ನಂತೆ, ನೀವೆಲ್ಲ ದೇವ್ರ ಬಗ್ಗೆ ಎಷ್ಟೊಂದು ಭಾಷಣ ಮಾಡ್ತೀರಿ, ಪ್ರವಚನ ಮಾಡ್ತೀರಿ, ಆ ಮಿನಿಸ್ಟ್ರು ನಾಸ್ತಿಕ ಬಸವಲಿಂಗಪ್ಪ ದೇವ್ರ ಪಟಗಳನ್ನೆಲ್ಲ ಬಿಸಾಕ್ರಿ ಅಂತ ಹೇಳ್ಬಿಟ್ರಲ್ಲೇ, ನಾವೆಲ್ಲ ಸೇರ್ಕೊಂಡು ಅವನಿಗೆ ಬುದ್ಧಿನ ಕಲಿಸ್ಬೇಕು. ಅವೆಂಗೆ ಬೈದ ನಮ್ಮ ದೇವ್ರುಗಳಿಗೆ, ಹೆಂಗೆ ಹೇಳ್ದವ ಬಿಸಾಕ್ರಿ ಅಂತ. ಅದಕ್ಕೆ ನಮ್ಮ ಗುರುಗಳು ಹೇಳಿದ್ರಂತ ಅವನಿಗೆ, ಏನು ಶಿಕ್ಷೆ ಕೊಡಂಗಿಲ್ಲಪ್ಪ, ಸುಮ್ಮ ಕುತ್ಕೊಂಡು ನಗಬೇಕಷ್ಟೇ ಅವನು ಹೇಳಿದ ಮಾತಿಗೆ ಅಂದ್ರಂತ. ಯಾಕೆ ನಗಬೇಕ್ರಿ, ಏನು ಹೇಳ್ತೀರಿ ನೀವು ಒಂದ ಹುಡುಗ. ಅದಕ್ಕೆ ನಮ್ಮ ಗುರುಗಳು ಹೇಳಿದರು, ನೋಡು ಒಬ್ಬ ಜಡ್ಜ್ ಮುಂದೆ ಒಬ್ಬ ವಕೀಲ ನಿಂತು ಸಿದ್ದಪ್ಪ ವಾದ ಮಾಡ್ತಿದ್ನಂತೆ. ಏನು ವಾದ ಮಾಡ್ತಿದ್ದವ ಅಂದರೆ, ಇವನೇನು ಅದನಲ್ರಿ ಇವ, ಕಲ್ಲಪ್ಪ ಇವ ಬಂಜೆ ಮಗನ ಕೊಂದನ್ ನೋಡ್ರಿ ಅಂತ ವಾದ ಮಾಡ್ತಿದ್ನಂತೆ. ಇವೇನು ಕಲ್ಲಪ್ಪದನಲ್ಲ, ಬಂಜೆ ಮಗನ ಕೊಂದನ್ ನೋಡ್ರಿ ಅಂತ ವಾದ ಮಾಡ್ತಿದ್ನಂತ ಕೋರ್ಟ್ನಲ್ಲಿ. ಜಡ್ಜ್ ಏನು ಉತ್ತರ ಕೊಡಬೇಕು? ಬಂಜೆಗೆ ಮಕ್ಕಳೇ ಇರೋದಿಲ್ಲ, ಕೊಲ್ಲೋದೆಲ್ಲಿಂದ ಬಂತು? ಹೌದಾ? ದೇವರಿಗೆ ಪಟಗಳೇ ಇಲ್ಲ, ಬಿಸಾಕೋದೆಲ್ಲಿಂದ ಬಂತು? ಇದ್ರೆ ತಾನೇ ನೀವು ಬಿಸಾಕೋದು. ಎಲ್ಲಿದೆ? ನೀವು ಸೃಷ್ಟಿ ಮಾಡಿಕೊಂಡು ನಿಮ್ಮ ಕೈಯಿಂದ ಇದಾವೆ ಅಂದರೆ ಎಲ್ಲಿಂದ ಸಾಧ್ಯ ಅದು? ಹಾಗಾಗಿ ಭಗವಂತನಿಗೆ ಏನಿಲ್ಲ, ಇಂಥದೇ ಕುರುಹು ಅಂತಿಲ್ಲ, ಇಂಥದೇ ರೂಪ ಅಂತಿಲ್ಲ. ಇಂಥ ಚೆಲುವ ಚನ್ನಮಲ್ಲಿಕಾರ್ಜುನ ನಿನಗೆ ಚೆಲುವ ಗಂಡ, ಈ ಸಾವ ಕೆಡುವ ಗಂಡರನ್ನು ಒಯ್ದು ಹೊಲೆ ಒಳಗಿಕ್ಕು. ಆ ಒಂದು ಮಹಾಲಿಂಗದ ಕಲ್ಪನೆಯನ್ನು ಎಷ್ಟು ಅದ್ಭುತವಾಗಿ ಅಕ್ಕ ಮಹಾದೇವಿ ಈ ವಚನದಲ್ಲಿ ಹೇಳ್ತಾಳೆ. ಎಲ್ಲರಿಗೂ ಶರಣು ಶರಣ.